ಯಾವುದೇ ಅಭಿಪ್ರಾಯ ಇಲ್ಲದೆ ಕೆಲಸ ಆದಷ್ಟು ಶೀಘ್ರದಲ್ಲಿ ಮುಕ್ತಾಯ. ಇದೇ ಬಾಡಿ ಅಧ್ಯಕ್ಷರು, ಸದಸ್ಯರು ನಿಮ್ಮ ಸಮ್ಮುಖದಲ್ಲೇ ಓಪನ್ ಆಗಬೇಕು. 2 ತಿಂಗಳು ಇರ್ಬೇಕು ನೀವು. ಅಷ್ಟರಲ್ಲಿ ಅತಿ ಶೀಘ್ರ ಕೆಲಸ ಮುಗಿಸು ಈ ನೂತನವಾಗಿ ಮುಖ್ಯ ಕಾರಣಕರ್ತರ ನಮ್ಮ ರಾಜ್ಯ ಗುರು ಸಹಕಾರ ಸಚಿವರಾದಂತಹ ಸಾಹೇಬ್ರಿಗೆ ಈ ಸಂದರ್ಭದಲ್ಲಿ ನೆನೆಸ್ಬೇಕು ನಾವು. ಯಾಕಂದ್ರೆ ಮಂಜೂರು ಆದ ತಕ್ಷಣ, ತಂದೆಯವರು ಮಾತಾಡಿದ ತಕ್ಷಣ 28 ಸಾಲ ಕೊಟ್ಟಿದ್ದಾರೆ. ಆ ಒಂದು ಚೆಕ್ ಕಾರ್ಯಕ್ರಮ ಕಾರಣಾಂತರಗಳಿಂದ ಮೂರು ಬಾರಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಬೇಡಿಕೆ ಇದು ಈ ಅದ್ರ ಜೊತೆ ಮಾಡಿ ಲಕ್ಷ ಅದೇ ರೀತಿ ತಂದೆ ಪರಿಶ್ರಮ ಎಲ್ಲ ಇದೆ. ನನ್ನ ಆಸೆ, ನಮ್ಮಪ್ಪಂದು ಆಸೆ ಇದೆ, ನಮ್ಮ ನಾಗಲಮಡಿಕೆ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನನ ಕುಕ್ಕೆ ಘಾಟ್ ಮೀರಿಸುವಷ್ಟು ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಈಗಾಗಲೇ ಸರ್ವೆ ಎಲ್ಲ ಆಗಿದೆ. ಏನು ಅತಿ ಶೀಘ್ರದಲ್ಲೇ ಡೆಮಾಲಿಷನ್ಗೆ ಪರ್ಮಿಷನ್ ಅನ್ನ ಕಮಿಷನರ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೊಸ ಹೊಸ ಅಪ್ರೂವಲ್ ಮಾಡಿ, ಹೊಸ ಅಪ್ರೂವಲ್ ಮಾಡಿ ಹಾಗೆ ಡೆಮಾಲಿಷನ್ ಕೊಡ್ತಾರೆ ಶೀಘ್ರದಲ್ಲಿ. ಅದಕ್ಕೋಸ್ಕರ ಸುಬ್ರಹ್ಮಣ್ಯ ಹೇಳಿದಂತೆ ನಮ್ಮ ಒಳ್ಳೆ ಚೌಟ್ರಿ, ಸುಂದರವಾದ ದೇವಸ್ಥಾನ ನಿರ್ಮಾಣ ಮಾಡಿ ನಿಮ್ಮ ನಾಗಲಮಡಿಕೆ ನಮ್ಮ ಮುಖಂಡರುಗಳು ನಿಮ್ಮೆಲ್ಲ ಸಹಕಾರದಿಂದ ನನ್ನನ್ನು ಆಯ್ಕೆ ಮಾಡಿದ್ದೀರ. ಅವತ್ತು ಒಂದು ಕನಸು ಕಂಡಿದ್ವಿ ನಾವು, ಈ ಭಾಗನ ಹೆಚ್ಚು ಡೆವಲಪ್ಮೆಂಟ್ಗೆ ಆದ್ಯತೆಯನ್ನು ಕೊಡ್ಬೇಕಂತೇಳಿ. ಈಗಾಗಲೇ ರಸ್ತೆಗಳ ಅಭಿವೃದ್ಧಿ ಎಲ್ಲ ನಿಮ್ಗೆಲ್ಲ ಗೊತ್ತೇ ಇದೆ. ಆಗಲೇ ಎಲ್ಲ ನಮ್ಮ TN ಕೋಟೆಯಿಂದ ಪಿಂಡ್ಲಿ ಬಾರ್ಡರ್ಗೆ ಟೆಂಡರ್ ಆಗಿರ್ಬೇಕಲ್ಲ, ಕದ್ದಿಲ್ಲ, ಟೆಂಡರ್ ಆಗಿದೆ. ಈ ಭಾಗದಲ್ಲಿ ಇನ್ನು ಹೆಚ್ಚು ಹೆಚ್ಚು ಕೆಲಸಗಳಿಗೆ ಒತ್ತನ್ನು ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಮುಂದೆನೂ ಸಹ ತಾವೆಲ್ಲರೂ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಒಗ್ಗಟ್ಟಾಗಿರ್ಬೇಕಂತ ಹೇಳಿ ಈ ಒಂದು ಸಭೆಗೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ.